ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನದ ಪ್ರಸ್ತಾವನೆಯ ಕುರಿತಾದಂಥ ಪ್ರಶ್ನೆಗಳನ್ನು ಒಳಗೊಂಡಂತ ಸರಣಿ 21ನ್ನ ನೋಡೋಣ. ಓಕೆ, ಸೊ ಈ ಪ್ರಶ್ನೆಗಳಿಗೆ ಸುಳುಹುಗಳನ್ನು ಬಳಸಿಕೊಂಡು, ಗೊತ್ತು ನಿಮ್ಗೆಲ್ಲ ಸಂವಿಧಾನದ ಪ್ರಸ್ತಾವನೆ ಇಡೀ ನಮ್ಮ ಸಂವಿಧಾನದ ಸಾರವನ್ನ ಒಳಗೊಂಡಿರ್ತಕ್ಕಂತಹ ಭಾಗ. ಹೀಗಾಗಿ ನಮ್ಮ ಸಂವಿಧಾನದ ಪ್ರಸ್ತಾವನೆ ಅಥವಾ ಪೂರ್ವ ಪೀಠಿಕೆಯಲ್ಲಿರ್ತಕ್ಕಂಥ ಒಂದೊಂದು ಪದಕ್ಕೂ ಕೂಡ ಅಗಾಧವಾದಂತಹ ಅರ್ಥವಿದೆ. ಓಕೆ, ಸೊ ಇಲ್ಲಿ ಪೂರ್ವ ಪೀಠಿಕೆಯನ್ನ ನಾವು ಆರಂಭಿಸಿದೀವಿ. ಮಧ್ಯ ಮಧ್ಯ ಆ ಪದಗಳು ಯಾವುವು ಅನ್ನೋದನ್ನ ಬಿಟ್ಟ ಸ್ಥಳಗಳ ಮೂಲಕ ತಮ್ಮಿಂದ ಕೇಳಲಾಗಿದೆ. ಅದಕ್ಕೆ ಉತ್ತರಗಳನ್ನ ಬ್ರಾಕೆಟ್ನಲ್ಲಿ ಸುಳಿವುಗಳ ರೂಪದಲ್ಲಿ ಕೊಡಲಾಗಿದೆ ಮತ್ತು ಅವು ಎಷ್ಟು ಅಕ್ಷರಗಳನ್ನ ಒಳಗೊಂಡಿದಾವೆ, ಎಷ್ಟು ಅಕ್ಷರಗಳನ್ನು ಒಳಗೊಂಡಂತ ಪದ ಅನ್ನೋದನ್ನು ಕೂಡ ಬ್ರಾಕೆಟ್ನಲ್ಲಿ ಕೊಡಲಾಗಿದೆ. ಸೊ ಅದರ ಸಹಾಯದಿಂದ ಆ ಪದ ಯಾವುದು ಅಂತ ಹೇಳಿ ನೀವು ಆ ಬಿಟ್ಟ ಸ್ಥಳವನ್ನ ತುಂಬಬೇಕು. ಓಕೆ, ಸೊ ಇಲ್ಲಿ ಪ್ರಾರಂಭವಾಗುವುದು ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆ ಯಾವ ರೀತಿ ಅಂದ್ರೆ, ಭಾರತದ ನಾಗರಿಕರಾದ ನಾವು ಭಾರತವನ್ನು ಒಂದು, ಮೊದಲನೇ ಬಿಟ್ಟ ಸ್ಥಳ, 4 ಅಕ್ಷರಗಳನ್ನು ಒಳಗೊಂಡಂತ ಈ ಪದದ ಅರ್ಥ ಯಾರ ಹಂಗಿನಲ್ಲೂ ಇರದ ಅನ್ನುವ ಅರ್ಥವನ್ನ ಕೊಡುತ್ತೆ. ಎರಡನೆಯ ಪದ 5 ಅಕ್ಷರಗಳನ್ನು ಒಳಗೊಂಡಿದ್ದು ಸಂಪತ್ತಿನ ಕ್ರೋಢೀಕರಣ ತಡೆಗಟ್ಟಿ ಸಮುದಾಯಕ್ಕೆ ಬಳಸ್ತಕ್ಕಂಥ ಅರ್ಥವನ್ನ ಕೊಡುತ್ತೆ. ಮೂರನೇ ಪದ ರಾಜಕೀಯದಿಂದ ಧರ್ಮವನ್ನು ದೂರ ಬಿಡಬೇಕು ಎಂಬ ಪದ 6 ಅಕ್ಷರಗಳನ್ನು ಒಳಗೊಂಡಿದೆ. ನಾಲ್ಕನೇ ಪದ ಪ್ರಜೆಗಳೇ ಆಡಳಿತ ನಡೆಸುವವರು, ಇದು 6 ಅಕ್ಷರಗಳನ್ನು ಒಳಗೊಂಡಂತಹ ಪದ. ಇನ್ನು ಐದನೇ ಪದ 4 ಅಕ್ಷರಗಳನ್ನು ಒಳಗೊಂಡಿದ್ದು ಚುನಾವಣೆಯ ಮೂಲಕ ಎಲ್ಲಾ ಸ್ಥಾನಗಳಿಗೆ ಭಾರತದಲ್ಲಿ ಆಯ್ಕೆ ನಡೆಯುತ್ತೆ ಅನ್ನುವ ಅರ್ಥವನ್ನು ಸೂಚಿಸ್ತಕ್ಕಂಥದ್ದು. ಸೊ ನಂತರ ಈ ರೀತಿ ಪದಗಳನ್ನು ಘೋಷಿಸುತ್ತಾ ದೃಢ ಮನಸ್ಸಿನಿಂದ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲಾ ನಾಗರಿಕರಿಗೆ ಈ ಕೆಳಗಿನ ಹಕ್ಕುಗಳನ್ನು ಖಾತರಿಪಡಿಸಲಾಗುತ್ತದೆ. ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಡ್ಯಾಶ್, ಇಲ್ಲಿ 2 ಅಕ್ಷರಗಳಿಂದ ಕೂಡಿದಂತ ಪದ ಇದು ಈ ಬಿಟ್ಟ ಸ್ಥಳದಲ್ಲಿ. ಇದರ ಅರ್ಥ ಏನು ಅಂದ್ರೆ ಯಾರಿಗೆ ಏನ್ ಸಲ್ಲಬೇಕು ಅದನ್ನು ಕೊಡುವುದು ಅಂತ ಅರ್ಥ ಆಗತ್ತೆ. ಇನ್ನು ಮುಂದಿನ ಪದ ಏನು ಅಂದ್ರೆ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಡ್ಯಾಶ್ ಅನಿರ್ಬಂಧಿತ ಅನ್ನುವ ಅರ್ಥ ಕೊಡುವ 3 ಅಕ್ಷರಗಳ ಪದ ಇದು. ನೆಕ್ಸ್ಟ್ ಸ್ಥಾನಮಾನ ಮತ್ತು ಅವಕಾಶಗಳ ಡ್ಯಾಶ್, 4 ಅಕ್ಷರಗಳುಳ್ಳ ಸರಿಸಮ ಎಂಬ ಅರ್ಥ ಕೊಡುವ ಪದ ಇದು. ದೊರೆಯುವಂತೆ ಮಾಡುವುದಕ್ಕಾಗಿ ಮತ್ತು ಡ್ಯಾಶ್ ಅಂದ್ರೆ ಸ್ವಾಭಿಮಾನ, 5 ಅಕ್ಷರಗಳುಳ್ಳ ಪದ ಸ್ವಾಭಿಮಾನ ಎಂಬ ಅರ್ಥವನ್ನು ಕೊಡುವ ಪದ ಇಲ್ಲಿ. ರಾಷ್ಟ್ರದ ಡ್ಯಾಶ್ ಅಂದ್ರೆ 3 ಅಕ್ಷರಗಳುಳ್ಳ ಐಕ್ಯತೆ ಎಂಬ ಅರ್ಥವನ್ನು ಸೂಚಿಸುವ ಪದ.
ಹಾಗೂ ಡ್ಯಾಶ್ ಅಂದ್ರೆ ಅಖಂಡತೆಯನ್ನು ಸೂಚಿಸುವ ಪದ 4 ಅಕ್ಷರಗಳನ್ನು ಒಳಗೊಂಡಿದೆ. ಇವುಗಳನ್ನ ಸ್ಥಾಪಿಸಿ ಎಲ್ಲರಲ್ಲೂ ಸಹ ಡ್ಯಾಶ್ ಅಂದ್ರೆ ಭಾತೃತ್ವ ಭಾವನೆ, 4 ಅಕ್ಷರಗಳುಳ್ಳ ಪದ ಮೂಡಿಸಿ, ಆ ಭಾವನೆಯನ್ನು ಮೂಡಿಸಿ ಬೆಳೆಸಲು ದೃಢ ಸಂಕಲ್ಪ ಮಾಡಿ ನಮ್ಮ ಡ್ಯಾಶ್ ನಲ್ಲಿ ಅಂದ್ರೆ ನಮ್ಮ ಸಂವಿಧಾನವನ್ನು ಸಿದ್ಧಪಡಿಸಿದಂತಹ ಅಂಗ ಇದು. ಒಟ್ಟು 9 ಅಕ್ಷರಗಳನ್ನ ಒಳಗೊಂಡಿದೆ. ಸೊ ಈ ನವೆಂಬರ್ 1949ರ ನವೆಂಬರ್ ತಿಂಗಳಿನ 26ನೇ ದಿನದಂದು ಈ ಸಂವಿಧಾನವನ್ನು ಡ್ಯಾಶ್ ಅಂದ್ರೆ 5 ಅಕ್ಷರಗಳುಳ್ಳ ಪದ ಒಪ್ಪಿಕೊಂಡಿದ್ದೇವೆ ಅನ್ನುವ ಅರ್ಥವನ್ನ ಸೂಚಿಸುವುದು. ನಮಗೆ ನಾವೇ 7 ಅಕ್ಷರಗಳುಳ್ಳ ಪದ ಕೊಟ್ಟುಕೊಂಡಿದ್ದೇವೆ, ನಮಗೆ ನಾವೇ ಅದನ್ನ ಕೊಟ್ಕೊಂಡಿದ್ದೀವಿ ಅನ್ನುವ ಅರ್ಥವನ್ನು ಕೊಡ್ತಕ್ಕಂತಹ ಪದ. 15 ಪದಗಳನ್ನ ಇಲ್ಲಿ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಅಡಗಿರ್ತಕ್ಕಂತಹ 15 ಪದಗಳನ್ನ ಕೇಳಲಾಗಿದೆ. ಸೊ ಎಲ್ಲ 15 ಪದಗಳು ಈ ಉತ್ತರಗಳಲ್ಲಿವೆ. ನಿಮ್ಮ ಉತ್ತರಗಳನ್ನ ತಾಳೆ ನೋಡಿಕೊಂಡು ಸರಿಯಾದದ್ದನ್ನ ದೃಢೀಕರಿಸಿಕೊಳ್ಳಿ. ಮುಂದಿನ ಭಾಗದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Thank you so much.